Hallelujah. Praise the Lord. Amen. In the ministry of Jesus, we see once Jesus is taking the dirt of the ground to heal the blind man. ಯೇಸುವಿನ ಸೇವೆಯಲ್ಲಿ ಒಂದು ಸಾರಿ ನಾವು ನೋಡ್ತೇವೆ, ಯೇಸು ಆ ನೆಲದ ಕೆಸರನ್ನು ತೆಗೆದುಕೊಂಡು ಕುರುಡು ವ್ಯಕ್ತಿಯನ್ನು ಸ್ವಸ್ಥ ಮಾಡಿದಂಥ ಸಂಗತಿ. Just think about it for a moment. ಕ್ಷಣಕಾಲ ಇದನ್ನು ನಾವು ಆಲೋಚನೆಯನ್ನು ಮಾಡೋಣ. He could have used anything else, but he chose to use the dirt of the ground to put it on blind man's eye and heal him. Hallelujah. ಯೇಸು ಸ್ವಾಮಿ ಬೇರೆ ಯಾವುದೇ ಸಂಗತಿಯನ್ನು ತೆಗೆದುಕೊಂಡು ಆ ಕುರುಡು ವ್ಯಕ್ತಿಯ ಕಣ್ಣಿನ ಮೇಲೆ ಇಟ್ಟು ಸ್ವಸ್ಥ ಮಾಡ್ಬೋದಿತ್ತು. ಆದರೆ ನೆಲದ ಕೆಸರನ್ನು ಅಥವಾ ಮಣ್ಣನ್ನು ತೆಗೆದುಕೊಂಡು ಕಣ್ಣಿಗೆ ಆತನು ಇಟ್ಟು ಸ್ವಸ್ಥ ಮಾಡಿದ. There is something we can learn from this miracle Jesus did. ಯೇಸು ಮಾಡಿದಂಥ ಅದ್ಭುತ ಕಾರ್ಯದ ಮೂಲಕ ನಾವು ಏನನ್ನು ಕಲಿತುಕೊಳ್ಳಬೇಕು? What it is? When our lives are messed up, when our families are messed up, when we have a messy life, hallelujah, God can still use all those messed up things to bring transformation and to bring miraculous beauty to our lives. Amen and amen. He is able. Hallelujah. Praise the Lord. Even to take the broken pieces of our life and to bring beauty to our lives. Amen. Hallelujah. ಈ ಅದ್ಭುತ ಕಾರ್ಯ ಏನನ್ನು ಹೇಳ್ತದೆ ಅಂತ ಹೇಳಿದ್ರೆ, ನಮ್ಮ ಜೀವಿತದ ಅತಿ ಹೊಲಸಾದಂಥ, ಕೆಟ್ಟು ಹೋದಂಥ, ಹಾಳಾಗಿ ಹೋದಂಥ ಸಂಗತಿಗಳನ್ನು ಕೂಡ ದೇವರು ಉಪಯೋಗಿಸಿ, ಆ ಮಣ್ಣಿನ ಹಾಗೆ ಕುರುಡನಿಗೆ ಕಣ್ಣು ಕೊಟ್ಟ ಹಾಗೆ ನಮ್ಮ ಜೀವಿತಗಳನ್ನು ಆತನು ಸೌಂದರ್ಯಕ್ಕೆ ಮಾರ್ಪಡಿಸಬಹುದು. ಅದ್ಭುತವಾದಂಥ ಸೌಂದರ್ಯವನ್ನು ನಮಗೆ ತಂದು ಕೊಡಬಹುದು. Hallelujah, hallelujah. One thing we need to do, we need to be willing to bring all those broken pieces of our lives to Jesus. ಯೇಸುವಿನ ಬಳಿಗೆ ನಾವು ನಮ್ಮ ಜೀವಿತದ ಎಲ್ಲ ಮುರಿದು ಹೋದಂಥ, ಹಾಳಾದಂಥ, ಅಸಹ್ಯವಾಗಿ ತೋರುವಂಥ ಸಂಗತಿಗಳನ್ನು ತಂದು ಕೊಡುವುದಾಗಿದ್ದರೆ, According to Romans chapter 8, verse number 28, all things works together for our good because we love God and we come to God, because we are called according to His purpose. Hallelujah. ರೋಮ 8:28ಕ್ಕೆ ಅನುಸಾರವಾಗಿ ನಾವು ನಮ್ಮ ಜೀವಿತದ ಮುರಿದು ಹೋದಂಥ, ಅಸಹ್ಯವಾದಂಥ ಭಾಗಗಳನ್ನು ತರುವಾಗ ಎಲ್ಲ ಕಾರ್ಯಗಳನ್ನು ಅನುಕೂಲ ದೇವರು ಮಾಡಿಕೊಡ್ತಾರೆ. ಯಾಕಂದರೆ ನಾವು ಆತನನ್ನು ಪ್ರೀತಿಸಿ ಆತನ ಬಳಿಗೆ ಬರ್ತಾ ಇದ್ದೇವೆ, ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಿದ್ದು. God bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.